ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಇವತ್ತಿನ ಟಾಪಿಕ್ ಅಲ್ಲಿ ನಿಮಗೆ ಫಸ್ಟ್ಗೆ ನನ್ನ basic online class twenty second ಅಂದ್ರೆ ಇಪ್ಪತ್ತೆರಡನೇ ಬ್ಯಾಚ್ ಶುರು ಮಾಡ್ತಾ ಇದೀನಿ. ಅದ್ರ ಬಗ್ಗೆ ಡೀಟೇಲ್ ಹೇಳ್ತೀನಿ. ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ಗ್ರೂಪ್ ಲಿಂಕ್ ಅಂತ ಅಂದ್ರೆ ಮನೆಯಲ್ಲೇ ಕೂತ್ಕೊಂಡು ಇನ್ವೆಸ್ಟ್ ಮಾಡ್ತೀರಾ, ಅಮೌಂಟ್ ಇನ್ವೆಸ್ಟ್ ಮಾಡ್ತೀರಾ, saree bussiness ಹೇಗ್ ಮಾಡಿ ಹೇಗೆ ಅಮೌಂಟ್ ಅರ್ನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದೆ. ಸೊ ಅಲ್ಲಿ ಯಾರ್ಯಾರೆಲ್ಲ ಜಾಯಿನ್ ಆಗ್ತೀರಾ ಅಂತ ಹೇಳಿ ಒಂದು ಗ್ರೂಪ್ ಲಿಂಕ್ ಕೊಟ್ಟಿದ್ದೆ. ಬಟ್ ಅದು ಯಾರಿಗೂ ಅಷ್ಟು ನೀಟಾಗಿ ಜಾಯಿನ್ ಆಗ್ತಿಲ್ಲ ಅನ್ನೋ ಕಂಪ್ಲೇಂಟೇ ಬಂತು. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಡೀಟೇಲ್ ಅದ್ರ ಬಗ್ಗೆ ನೀಟಾಗಿ ಹೇಗೆ ಜಾಯಿನ್ ಆಗೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಹೇಳ್ತಾ ಇದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕೆ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಓಕೆನಾ? ಸೊ ಫಸ್ಟಿಗೆ ನನ್ನ ಇಪ್ಪತ್ತೆರಡನೇ ಬ್ಯಾಚ್ ಬೇಸಿಕ್ ಆನ್ಲೈನ್ ಕ್ಲಾಸ್ ಇಪ್ಪತ್ತೆರಡನೇ ಬ್ಯಾಚ್ನ ಡೀಟೇಲ್ ಹೇಳ್ತಾ ಇದ್ದೀನಿ. ಸೊ ಇದು ಸ್ಟಾರ್ಟಿಂಗ್ ಲೆವೆಲ್ ಅವ್ರಿಗೆ ಅಂತ ಅಂದ್ರೆ ಯಾರ್ಯಾರೆಲ್ಲ ಈ ಕೋರ್ಸ್ ನನ್ನ ಏನು tailoring ಆನ್ಲೈನ್ ಕ್ಲಾಸ್ ಇದೆ, ಈ ಕೋರ್ಸ್ಗೆ ಯಾರ್ಯಾರೆಲ್ಲ ಜಾಯಿನ್ ಆಗ್ಬೋದು ಅನ್ನೋದು ಫಸ್ಟಿಗೆ ಡೀಟೇಲ್ ಹೇಳ್ತೀನಿ. ನೋಡಿ, ಈ ಕ್ಲಾಸಿಗೆ ಏನು ಗೊತ್ತಿಲ್ದಿರೋರು ಸೇರ್ಕೊಳ್ಬೋದು. A B C D tailoring ಅಲ್ಲಿ ಎ ಬಿ ಸಿ ಡಿನೂ ಗೊತ್ತಿಲ್ಲ ಮೇಡಮ್, ನಾನು ಇವಾಗಿನ್ನ ಕಲಿತಾ ಇದ್ದೀನಿ, ಖಂಡಿತ ನಿಮ್ಮಂತವ್ರು ಸೇರ್ಕೊಳ್ಬೋದು. ಅರ್ಧಂಬರ್ಧ ಕಲ್ತು ಬಿಟ್ಟಿರೋರು, ಸುಮಾರು ಕಡೆ ಸೇರ್ಕೊಂಡು ನಮ್ಗೆ ಕ್ಲಾರಿಟಿ ಸಿಕ್ಕಿಲ್ಲ, ನಾನು ಟೈಲರಿಂಗ್ ಕಲಿಬೇಕು, ನನ್ಗೆ ಯಾರು ಕರೆಕ್ಟಾಗಿ ಹೇಳ್ಕೊಟ್ಟಿಲ್ಲ ಅನ್ನೋಂಥವ್ರು ಸೇರ್ಕೊಳ್ಬೋದು. ಹಾಗೆ ಆಲ್ರೆಡಿ ಏನಕ್ಕಂದ್ರೆ ನಂದೇ ಆದ ಬೇಸಿಕ್ ಇದು ಇಪ್ಪತ್ತೆರಡನೇ ಬ್ಯಾಚ್, ನಿಮ್ಗೆ ಗೊತ್ತಿರೋ ಹಾಗೆ ಇಪ್ಪತ್ತೆರಡನೇ ಬ್ಯಾಚ್. ಈ ಇಪ್ಪತ್ತೆರಡು ಬ್ಯಾಚ್ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಶಾಪ್ ಇಟ್ಟು ಐದಾರು ವರ್ಷ ಆಗಿರೋರು, ಮನೆಯಲ್ಲೇ ಕುತ್ಕೊಂಡು ಕೆಲಸ ಮಾಡೋದು, ಟೈಲರಿಂಗ್ ಕೆಲಸ ಮಾಡ್ತಾ ಇರೋರು. ಸೊ ಇವರೆಲ್ಲ ನಮ್ಗೆ ನೀಟಾಗಿ ಆರ್ಮೋಲ್ ಮತ್ತೆ ಶೋಲ್ಡರ್ ಮತ್ತೆ ಶೋಲ್ಡರ್ ಡ್ರಾಪ್ ಈ ಪ್ರಾಬ್ಲಮ್ ನಾವ್ ಹೇಗೆ ಹೊಲಿದ್ರು ಬರ್ತಾನೆ ಇದೆ ಅನ್ನೋರು ಕೂಡ ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸ್ ಅಲ್ಲಿ ಸೇರ್ಕೊಂಡಿದ್ದಾರೆ. ಸೊ ನಿಮ್ಮಂತವ್ರು ಎಲ್ಲರೂ ಯಾರ್ಯಾರಿಗೆ ಫೋರ್ ಡಾಟ್ ಬ್ಲೌಸ್ ಪರ್ಫೆಕ್ಟ್ ಆಗಿ ಬರ್ತಾ ಇಲ್ಲ, ಯಾರ್ಯಾರಿಗೆ ಟೈಲರಿಂಗ್ ಅಲ್ಲಿ ಕ್ಲಾರಿಟಿ ಇಲ್ಲ, ನಾನು ಕ್ಲಿಯರ್ ಆಗಿ ಕಲಿಬೇಕು ವಿತ್ ನೋಟ್ಸ್ ಅನ್ನೋರು, ಮತ್ತೆ ಬಾಡಿ ಮೆಷರ್ಮೆಂಟ್ ನನಗೆ ಎಲ್ಲೂ ತೋರ್ಸ್ಕೊಟ್ಟಿಲ್ಲ ನಮ್ಗೆ, ಮತ್ತೆ ಯಾವುದೇ ಮೆಷರ್ಮೆಂಟ್ ಕೊಟ್ಟರು ನನಗೆ ಮಾಡ್ಬೇಕು, ಆ ರೀತಿ ಕಲಿಬೇಕು, ಸೊ ಆ ತರ ಯಾರ್ಯಾರಿಗೆಲ್ಲ ತಲೆಲಿದೆ ಅಂತವ್ರೆಲ್ಲರೂ ಈ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಳ್ಬೋದು, ಓಕೆನಾ? ಸೊ ಇದ್ರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಹೇಳ್ತೀನಿ. ಸೊ ನೋಡಿ, ಫಸ್ಟ್ ಇಂಟ್ರೊಡಕ್ಷನ್ ಕ್ಲಾಸ್ ಇರುತ್ತೆ, ಅದರಲ್ಲಿ ನಮ್ಮ ಕ್ಲಾಸ್ನ ರೂಲ್ಸ್ ರೆಗ್ಯುಲೇಷನ್ಸ್ ಅದೆಲ್ಲ ಇರುತ್ತೆ. ಸೊ ಅದನ್ನ ನೀವು ಫಾಲೋ ಮಾಡ್ಬೇಕಾಗತ್ತೆ. ಅದಾದ್ಮೇಲೆ ಮಷಿನ್ ಪ್ರಾಕ್ಟೀಸ್ ಇರುತ್ತೆ. ಹೇಳಿದ್ನಲ್ಲ, ಎ ಬಿ ಸಿ ಡಿನೂ ಗೊತ್ತಿರಲ್ಲ ಟೈಲರಿಂಗ್ ಅಲ್ಲಿ, ಅಂತವರಿಗೆ ಮಷಿನ್ ಪ್ರಾಕ್ಟೀಸ್ ನ ಹೇಳ್ಕೊಡ್ತಾ ಇದೀನಿ, ಯಾವ ರೀತಿ ಮಷಿನ್ ಪ್ರಾಕ್ಟೀಸ್ ಮಾಡ್ಬೇಕು ಅಂತ. ಸೊ ಅದಕ್ಕೆ ಅದ್ರದೇ ಆದ ಒಂದು ದಾರಿ ಇದೆ, ಅದೇ ದಾರಿನಲ್ಲೇ ಪ್ರಾಕ್ಟೀಸ್ ಮಾಡ್ಬೇಕು. ಸುಮ್ನೆ ಮೆಷಿನ್ ಮೇಲೆ ಕುತ್ಕೊಂಡು ನಾನು ತುಳ್ದೆ, ನಾನು ಟೈಲರ್ ಆದೆ ಅಂದ್ರೆ ಖಂಡಿತ ಅದೆಲ್ಲ ಸಾಧ್ಯ ಇಲ್ಲ. ಸೊ ಮಷಿನ್ ಪ್ರಾಕ್ಟೀಸ್ ಇರುತ್ತೆ, ಅದು ವಿತ್ ನೋಟ್ಸ್, ನೋಟ್ಸ್ ಜೊತೆಗೆ. ಅದಾದ್ಮೇಲೆ ನಿಮ್ಗೆ ಸ್ಟಿಚಿಂಗ್ ಪ್ರಾಕ್ಟೀಸ್, ಸ್ಟಿಚಿಂಗ್ ನ ಹೇಗ್ ಮಾಡ್ಬೇಕು. ಸೊ ಅಂದ್ರೆ ಮಷಿನ್ ಪ್ರಾಕ್ಟೀಸ್ ಅಂತ ಬಂದಾಗ ಮಷಿನ್ ಹೇಗ್ ತುಳಿಬೇಕು, ಮತ್ತೆ ಮಷಿನ್ ನಲ್ಲಿ ಏನೇನೆಲ್ಲ ಪ್ರಾಬ್ಲಮ್ ಬರುತ್ತೆ, ಸೊ ಅದನ್ನೆಲ್ಲ ಹೇಗ್ ಸಾಲ್ವ್ ಮಾಡ್ಕೊಳ್ಳೋದು, ಯಾವ ರೀತಿ ನೀವು ಮಷಿನ್ ಹ್ಯಾಂಡಲ್ ಮಾಡಿದ್ರೆ ಮಷಿನ್ ಕೆಟ್ಟೋಗುತ್ತೆ, ಇದ್ರ ಬಗ್ಗೆ ಎಲ್ಲ ಫುಲ್ ಡೀಟೇಲ್ ಇರುತ್ತೆ. ಅದಾದ್ಮೇಲೆ ನಿಮ್ಗೆ ಸ್ಟಿಚಿಂಗ್ ಸ್ಟಿಚಿಂಗ್ ಪ್ರಾಕ್ಟೀಸ್ ಅಂದ್ರೆ ಹೊಲಿಗೆ ಹಾಕ್ಬೇಕು, ಯಾವ ರೀತಿ ಹಾಕ್ಬೇಕು, ಸೊ ಅದಕ್ಕೊಂದು ಟೆಕ್ನಿಕ್ ಇದೆ, ಆ ಮೂಲಕ ನಾನು ನಿಮ್ಗೆ ಹೇಳ್ಕೊಡ್ತೀನಿ, ವಿತ್ ನೋಟ್ಸ್ ಇರುತ್ತೆ. ಅದಾದ್ಮೇಲೆ ನಿಮ್ಗೆ ಫ್ಯಾಬ್ರಿಕ್ ಪ್ರಾಕ್ಟೀಸ್, ಫ್ಯಾಬ್ರಿಕ್ ಮೇಲೆ ಹೇಗೆ ಪ್ರಾಕ್ಟೀಸ್ ಮಾಡೋದು ಅನ್ನೋದು ನಿಮ್ಗೆ ಡೀಟೇಲ್ ಇರುತ್ತೆ. ಅದಾದ್ಮೇಲೆ ನಿಮ್ಗೆ ನಿಮ್ಗೆ ಒಂದೊಂದೇ ಟಾಪಿಕ್ ಶುರುವಾಗುತ್ತೆ. ಸೊ ಇಲ್ಲಿವರೆಗೂ ನಿಮ್ಗೆ ಮಷೀನ್ ಮತ್ತೆ ಸ್ಟಿಚಿಂಗ್ ಡೀಟೇಲ್ ಸಿಗುತ್ತೆ. ಇದಾದ್ಮೇಲೆ ನಿಮ್ಗೆ ಟಾಪಿಕ್ಗಳು ಸ್ಟಾರ್ಟ್ ಆಗುತ್ತೆ.
ಇಲ್ಲಿ ನೋಡಿ, ಫಸ್ಟಿಗೆ ನಾನು ಸ್ಟಾರ್ಟಿಂಗ್ ನಿಮಗೆ ಸಿಮ್ಮಿ ಹೇಳ್ಕೊಡ್ತೀನಿ. ಸೊ ಅದರಲ್ಲಿ ನಿಮಗೆ ಆರ್ಮೋಲ್ ಮತ್ತೆ ಶೋಲ್ಡರ್ ಏನು ಹೇಗೆ ವಿತ್ ಫಾರ್ಮುಲಾ ಹೇಳ್ಕೊಡ್ತೀನಿ. ಫಾರ್ಮುಲಾ ಎಲ್ಲೆಲ್ಲ ಅಪ್ಲೈ ಆಗುತ್ತೆ, ಯಾವ ರೀತಿ ಫಾರ್ಮುಲಾ ಅಪ್ಲೈ ಮಾಡ್ಕೊಳ್ಬೇಕು, ಎಲ್ಲ ಅಪ್ಲೈ ಅಪ್ಲೈ ಆಗಲ್ಲ, ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಇರುತ್ತೆ. ಅದಾದ್ಮೇಲೆ ಸಣ್ಣ ಮಕ್ಳಿಗೆ ಸ್ಮಾಲ್ ಸೈಜ್ ಬ್ಲೌಸ್ ಇರುತ್ತೆ. ಇದು ಅಷ್ಟೇ ನಿಮಗೆ ಕಂಪ್ಲೀಟ್ ಬಾಡಿ ಮೆಷರ್ಮೆಂಟ್ ಹೇಗೆ ತೆಗೆಯೋದು, ಕಟಿಂಗ್ ಹೇಗೆ ಮಾಡೋದು, ಸ್ಟಿಚಿಂಗ್ ಹೇಗೆ ಮಾಡೋದು, ಮತ್ತೆ ವಿತ್ ನೋಟ್ಸ್ ಇದು ಇರುತ್ತೆ. ಯಾವ ಸೈಜ್ಗೆ ಹೇಗೆ ಮಾಡಬೇಕು ಅನ್ನೋ ಕಂಪ್ಲೀಟ್ ಡೀಟೇಲ್ ಇರುತ್ತೆ. ಅದಾದ್ಮೇಲೆ ಸಿಕ್ಸ್ ಪೀಸ್ ಪೆಟಿಕೋಟ್ ಇರುತ್ತೆ. ಸೊ ಸಿಕ್ಸ್ ಪೀಸ್ ಪೆಟಿಕೋಟು ಅಷ್ಟೇ ಕಟಿಂಗ್ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ, ಮತ್ತೆ ಬಾಡಿ ಮೆಷರ್ಮೆಂಟ್ ಇರುತ್ತೆ. ಅದಾದ್ಮೇಲೆ ನಿಮ್ಗೆ ಅಂಬ್ರಲಾ ಫ್ರಾಕ್, ಸಣ್ಣ ಮಕ್ಕಳಿಗೆ ಅಂಬ್ರಲಾ ಫ್ರಾಕ್ ಬರುತ್ತೆ. ಯಾವುದೇ ಸೈಜ್ ಕೊಟ್ಟರು ನೀವು ಅಂಬ್ರಲಾ ಫ್ರಾಕ್ ಮಾಡಬೇಕು, ಆ ಡೀಟೇಲ್ ನಿಮ್ಗಲ್ಲಿ ಇರುತ್ತೆ. ಅದಾದ್ಮೇಲೆ ಫ್ರಿಲ್ ಫ್ರಾಕ್, ಸೊ ಇಲ್ಲಿ ನಾನು ಬರ್ದಿಲ್ಲ, ಫ್ರಿಲ್ ಫ್ರಾಕ್ ಸಣ್ಣ ಮಕ್ಕಳಿಗೆ ಫ್ರಿಲ್ ಫ್ರಾಕ್ ಇರುತ್ತೆ. ಇದು ಅಷ್ಟೇನೆ ನಿಮ್ಗೆ ಕಟಿಂಗ್ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ, ವಿತ್ ನೋಟ್ಸ್ ಇರುತ್ತೆ, ವಿತ್ ಬಾಡಿ ಮೆಷರ್ಮೆಂಟ್ ಹೇಗೆ ತೆಗೆಯೋದು ಅನ್ನೋದ್ರ ಮೂಲಕ ಹೇಳ್ಕೊಡ್ತೀನಿ. ಅದಾದ್ಮೇಲೆ ನಿಮ್ಗೆ ಆ ಡ್ರೆಸ್, ಒಂದು ಡ್ರೆಸ್ ನೋಡಿ, ಇಲ್ಲಿ ಡ್ರೆಸ್ ನಾನು ಮೆನ್ಷನ್ ಮಾಡಿಲ್ಲ. ಡ್ರೆಸ್, ಸೊ ಡ್ರೆಸ್ ಅಂತಂದ್ರೆ ಒಂದು ಏನ್ ನೀವು ಡ್ರೆಸ್ ಪೀಸ್ ತಗೊಳ್ತೀರಾ, ಟಾಪ್ ಮತ್ತೆ ಬಾಟಮ್. ಸೊ ಟಾಪ್ಗೆ ಹೇಗೆ ಬಾಡಿ ಮೆಷರ್ಮೆಂಟ್ ತಗೋಬೇಕು, ಹೇಗೆ ಕಟಿಂಗ್ ಮಾಡಬೇಕು, ಹೇಗೆ ಸ್ಟಿಚಿಂಗ್ ಮಾಡಬೇಕು, ಹೇಗೆ ಫಿಟ್ಟಿಂಗ್ ಕೊಡಬೇಕು ವಿತ್ ನೋಟ್ಸ್ ಜೊತೆಗೆ ಸಿಗುತ್ತೆ. ಅದಾದ್ಮೇಲೆ ಬಾಟಮ್ ಬಾಟಮ್ ಅದರಲ್ಲಿ ನಿಮ್ಗೆ ಪಟಿಯಾಲ ಪ್ಯಾಂಟ್ ಅಂದ್ರೆ normal Patiala pant, medium Patiala pant ನ ಹೇಳ್ಕೊಡ್ತಾ ಇದೀನಿ. ಅದು ಅಷ್ಟೇ ಹೇಗೆ ಕಟಿಂಗ್ ಮಾಡಬೇಕು, ಹೇಗೆ ಸ್ಟಿಚಿಂಗ್ ಮಾಡಬೇಕು, ಸೊ ಎಲ್ಲೆಲ್ಲ ಫಾರ್ಮುಲಾ ಬರುತ್ತೆ, ಹೇಗೆಲ್ಲ ಯೂಸ್ ಮಾಡಬೇಕು, ಅದು ಡೀಟೇಲ್ ನಿಮ್ಗೆ ಇರುತ್ತೆ. ಅದಾದ್ಮೇಲೆ ನಿಮ್ಗೆ ಲೆಹೆಂಗಾ, ಸೊ ಲೆಹೆಂಗಾ ಹೇಳ್ಕೊಡ್ತೀನಿ. ಸೊ ಇಲ್ಲಿ ನಾನು ಯಾವುದೇ ಪರ್ಟಿಕ್ಯುಲರ್ ಮೆಷರ್ಮೆಂಟ್ ಕೊಟ್ಟು ನಿಮ್ಗೆ ಮಾಡಲ್ಲ, ಬಟ್ ನಿಮ್ಗೆ ನನ್ನ ಕ್ಲಾಸಲ್ಲಿ ನಿಮ್ಗೆ ಐಡಿಯಾ ಸಿಗುತ್ತೆ. ಯಾವುದೇ ಮೆಷರ್ಮೆಂಟ್ ಅಂದ್ರೆ ಸಣ್ಣ ಮಗುವಿಂದ ದೊಡ್ಡೋರ್ವರೆಗೂ ಯಾವುದೇ ಡ್ರೆಸ್ ಆಗ್ಲಿ, ಯಾವುದೇ ಲೆಹೆಂಗಾ ಆಗ್ಲಿ, ಯಾವುದೇ ಫ್ರಾಕ್ ಆಗ್ಲಿ, ಯಾವುದೇ ಆ, ನಿಮ್ಗೆ ಸಿಮ್ಮಿ ಆಗ್ಲಿ, ಫ್ರಾಕ್ ಆಗ್ಲಿ ನೀವು ಮಾಡ್ಬೇಕು. ಸೊ ಅದು ನಿಮ್ಗೆ ಅಲ್ಲಿ ಐಡಿಯಾ ಕೊಡ್ತೀನಿ. ಇಲ್ಲಿ ಲೆಹೆಂಗಾನು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಲೆಹೆಂಗಾಗೆ ಇಲ್ಲಿ ಫಸ್ಟಿಗೆ ನಾನು ಸಣ್ಣ ಮಕ್ಳಿಗೆ ಬ್ಲೌಸ್ ಹೇಳ್ಕೊಟ್ಟಿರ್ತೀನಿ. ಇದು ಇದು ನೀವು ಜೊತೆಗೆ ತಗೊಳ್ಬೋದು. ಇಲ್ಲ ಅಂದ್ರೆ ಲಾಸ್ಟ್ ಅಲ್ಲಿ ನೋಡಿ, ನಾನು ಇಲ್ಲಿ ಫೋರ್ ಡಾಟ್ ಬ್ಲೌಸ್ ಇಟ್ಟಿದ್ದೀನಿ. ಫೋರ್ ಡಾಟ್ ಬ್ಲೌಸ್ ಅಂದ್ರೆ normal saree blouse with lining ಹೇಳ್ಕೊಡ್ತಾ ಇದ್ದೀನಿ. ವಿತೌಟ್ ಲೈನಿಂಗ್ ನಾನು ಸುಮಾರಷ್ಟು ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬಟ್ ಇಲ್ಲಿ ವಿತ್ ಲೈನಿಂಗ್ ಹೇಳ್ಕೊಡ್ತಾ ಇದ್ದೀನಿ. ಇದರಲ್ಲಿ ನಿಮ್ಗೆ ಏನೇನ್ ಪ್ರಾಬ್ಲಮ್ ಬರುತ್ತೆ, ಯಾವುದೇ ಮೆಷರ್ಮೆಂಟ್ ಕೊಟ್ಟರು ನೀವು ಆರಾಮಾಗಿ ನೀವು ಫೋರ್ ಡಾಟ್ ಬ್ಲೌಸ್ ಮಾಡ್ಬೇಕು. ಅಂದ್ರೆ ಇಲ್ಲಿ ಅಳತೆ ಬ್ಲೌಸ್ ಇಂದ ಅಳತೆ ತೆಗೆದು ಮಾಡೋದು ಹೇಗೆ, ಬಾಡಿ ಮೆಷರ್ಮೆಂಟ್ ಇಂದ ನಿಮ್ಗೆ ಅಳತೆ ತೆಗೆದು ಹೇಗೆಲ್ಲ ನೀವು ಅದಕ್ಕೆ ಆಡ್ ಮಾಡ್ಕೊಬೇಕು, ಹೇಗೆಲ್ಲ ಕಟಿಂಗ್ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಕ್ಲಿಯರ್ ಆಗಿರುತ್ತೆ. ಈ ಫೋರ್ ಡಾಟ್ ಬ್ಲೌಸ್ ಬಂದು ನಿಮ್ಗೆ ನಾಲ್ಕರಿಂದ ಐದು ಆರು ಕ್ಲಾಸ್ ಆಗ್ಬಿಡುತ್ತೆ. ಸೊ ಅಷ್ಟು ಡೀಟೇಲ್ ಆಗಿ ನಿಮ್ಗೆ ಹೇಳ್ಕೊಡ್ತೀನಿ. ಏನಕ್ಕಂದ್ರೆ ಕೆಲವರು ಮೇನ್ ಆಗಿ ಇದೊಂದಕ್ಕೋಸ್ಕರನೇ ಸೇರ್ಕೊಳ್ಳೋದು, ಫೋರ್ ಡಾಟ್ ಬ್ಲೌಸ್ ಒಂದಕ್ಕೋಸ್ಕರನೇ. ಏನ್ ಅಂದ್ರೆ ಸುಮಾರು ಜನ ನನಗೆ ಕಾಲ್ ಮಾಡ್ತಾರೆ, ಮೇಡಮ್ ಫೋರ್ ಡಾಟ್ ಬ್ಲೌಸ್ ಒಂದ್ ಬೇಕು, ಎರಡ್ ಸಾವಿರ ಫಸ್ಟ್ ಫುಲ್ ಅಮೌಂಟ್ ಕಟ್ತೀವಿ, ಅದೊಂದು ಹೇಳ್ಕೊಡಿ ಅಂತ. ಖಂಡಿತ ನಾನು ಆ ಥರ ಕ್ಲಾಸಿಗೆ ತಗೊಳಲ್ಲ. ಏನಕ್ಕಂದ್ರೆ ಬರೀ ಡೈರೆಕ್ಟು ಬ್ಲೌಸಿಗೆ ಹೋಗ್ಬಿಟ್ರೆ ಕಲ್ತ್ ಬಿಡ್ತೀವಿ ಅನ್ನೋದೆಲ್ಲ ಸುಳ್ಳು. ಸೊ ಇಲ್ಲಿಂದ ಹೇಳ್ಕೊಡ್ತಾ ಬರ್ತೀನಿ ಒಂದೊಂದೇ ಒಂದೊಂದೇ ಆರ್ಮೋಲ್ ಬಗ್ಗೆ, ಶೋಲ್ಡರ್ ಬಗ್ಗೆ, ಯಾವ ರೀತಿ ಕಟಿಂಗ್ ಮಾಡಿದ್ರೆ, ರಾಂಗ್ ಆಗಿ ಕಟಿಂಗ್ ಮಾಡಿದ್ರೆ ಎಲ್ಲಿ ಪ್ರಾಬ್ಲಮ್ ಬರುತ್ತೆ, ಹೇಗೆ ಕರೆಕ್ಟ್ ಆಗಿ ಕಟಿಂಗ್ ಮಾಡ್ಬೇಕು, ಇದನ್ನೆಲ್ಲ ನಾನು ಇಲ್ಲಿಂದ ನಿಮ್ಗೆ ಪ್ರಾಕ್ಟೀಸ್ ಮಾಡ್ತಾ ಬರ್ತೀನಿ. ಸೊ ಈ ಫೋರ್ ಡಾಟ್ ಬ್ಲೌಸಿಗೆ ಬಂದಾಗ ನಿಮ್ಗೆ ಹೆಂಗಂತೆ ಹಿಂಗೆ ಚಿಟ್ಕೆ ಹೊಡಿಯೋ ತರ ನೀವು ಕಟಿಂಗ್ ಮಾಡ್ಬಿಡ್ಬೋದು. ಸೊ ಕಟ್ಟಿಂಗೇ ಮೇಯ್ನು, ಯಾವುದೇ ಆಗ್ಲಿ ಕಟಿಂಗ್ ಮೇಯ್ನು. ಸ್ಟಿಚಿಂಗು ನೀವು ಒಂದ್ ಎರಡಲ್ಲಿ ಹೊಲ್ದ್ಬಿಟ್ರೆ ನಿಮಗೆ ಕೈಯಲ್ಲಿ ಫಿನಿಶಿಂಗ್ ಬಂದ್ರೆ ಯಾವುದೇ ಸೈಜ್ ಆಗ್ಲಿ ಸ್ಟಿಚಿಂಗ್ ಸೇಮ್, ಅದ್ರಲ್ಲಿ ಯಾವ್ದು ನಿಮ್ಗೆ ಚೇಂಜಸ್ ಇರಲ್ಲ. ಬಟ್ ಕಟ್ಟಿಂಗ್ ಅನ್ನೋದು ಬಂದು ನಿಮ್ಗೆ ಚೇಂಜಸ್ ಇದ್ದೇ ಇರುತ್ತೆ. ಸಣ್ಣ ಮಕ್ಳಿಗೆ ಬೇರೆ ಇರುತ್ತೆ, ದೊಡ್ಡೋರಿಗೆ ಬೇರೆ ಇರುತ್ತೆ. ಓಕೆನಾ? ಸುಮಾರಷ್ಟು ಜನ ನನಗೆ ಕಂಪ್ಲೇಂಟ್ ಮಾಡ್ತಾರೆ, ಮೇಡಮ್ ನಾನು ಸುಮಾರು ಕಡೆ ಹೋದೆ, ಅರ್ಧಂಬರ್ಧ ಕಲ್ತೆ, ಎಲ್ಲೂ ನನಗೆ ಆಗ್ತಾ ಇಲ್ಲ. ಆ, ಮತ್ತೆ ಏನ್ ಮೆಷರ್ ಇರುತ್ತೆ ಅವರೇ ಒಂದು ಪರ್ಟಿಕ್ಯುಲರ್ ಮೆಷರ್ಮೆಂಟ್ ಕೊಡ್ತಾರೆ, ಅದ್ರ ಪ್ರಕಾರ ಹೀಗ್ ಮಾಡಿ ಹೀಗ್ ಮಾಡಿ ಅಂತ ಹೇಳ್ಕೊಡ್ತಾರೆ. ಅವ್ರು ಹೇಳ್ದಾಗ ನಾವು ಮಾಡ್ತೀವಿ. ನೆಕ್ಸ್ಟ್ ನಮಗೆ ಕೊಟ್ಟಾಗ ಯಾವ್ದಾದ್ರು ಬೇರೆ ಮೆಷರ್ಮೆಂಟ್ ಕೊಟ್ಟಾಗ ನನಗೆ ಮಾಡಕ್ ಬರಲ್ಲ. ಸೊ ಆ ಅದಕ್ಕಿನ್ನ ಆ ತರ ಯಾವುದೇ ಮೆಷರ್ಮೆಂಟ್ ಕೊಟ್ರು ನೀವು ನೀಟಾಗಿ ಮಾಡ್ಬೇಕು. ಸೊ ಆ ತರ ಕೆಲವರು ಎಕ್ಸೆಪ್ಟ್ ಎಕ್ಸ್ಪೆಕ್ಟ್ ಮಾಡಿ ನನಗೆ ಕಾಲ್ ಮಾಡ್ತಾರೆ. ಖಂಡಿತ ನನ್ನ ಕ್ಲಾಸಲ್ಲಿ ನಿಮ್ಗೆ ಯಾವುದೇ ಮೆಷರ್ಮೆಂಟ್ ಕೊಟ್ಟರು ನೀವು ಆರಾಮಾಗಿ ಮಾಡ್ಬೇಕು. ಸೊ ಅಷ್ಟು ಕ್ಲಿಯರ್ ಆಗಿರುತ್ತೆ ನನ್ನ ಕ್ಲಾಸು. ನನ್ನ ಹತ್ರ ಆಲ್ರೆಡಿ ಸುಮಾರಷ್ಟು ಜನ, ಬೇಕಾದಷ್ಟು ಜನ. ಸೊ ಈ ಫೋನ್ ಇಟ್ಟಿರೋದೇ ನಾನು ಆನ್ಲೈನ್ ಕ್ಲಾಸ್ಗೆ ಅಂತ. ಸೊ ಇದರಲ್ಲಿ ನೀವು ತೆಗೆದ್ರೆ ನೋಡಿ, ಸೊ ತೆಗೆದ್ರೆ ಸೊ ಇವರೆಲ್ಲ ನನ್ನ ಸ್ಟೂಡೆಂಟ್ಸೇ. ತೆಗಿತಾ ಇದ್ರೆ ಲೆಕ್ಕನೇ ಬರಲ್ಲ. ಸೊ ಅಷ್ಟು ಜನ ಸ್ಟೂಡೆಂಟ್ಸು ಇದ್ದಾರೆ. ಆ ನಂಬರ್ ಹೇಳಕ್ ಹೋಗಲ್ಲ, ಯಾಕಂದ್ರೆ ತುಂಬಾ ಜಾಸ್ತಿನೇ ಇದ್ದಾರೆ, ಹಾಗಾಗಿ ನಾನು ಹೇಳ್ತಾ ಇಲ್ಲ. ಬೇಕಾದಷ್ಟು ಜನ ಕಲ್ತ್ಕೊಂಡು ನನ್ನ ಹತ್ರನೇ ಬೇಸಿಕ್ ಕಲ್ತು, ಇಂಟರ್ಮೀಡಿಯೇಟ್ ಕಲ್ತು, ಬ್ಲೌಸ್ ಬ್ಯಾಕ್ ನೆಕ್ ಡಿಸೈನ್ ಕೋರ್ಸ್ಗೂ ಜಾಯಿನ್ ಆಗ್ತಾ ಇದ್ದಾರೆ. ಕೆಲವ್ರಿಗೆ ಇಂಟ್ರೆಸ್ಟ್ ಅಂದ್ರೆ ಡಿಸೈನ್ಸ್ ಬೇಡ ನಮ್ಗೆ, ಫೋರ್ ಡಾಟ್ ಬ್ಲೌಸ್ ಒಂದೇ ಸಾಕು ಅನ್ನೋರು ಬೇಸಿಕ್ಕಿಗೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಕೆಲವರು ಅವ್ರದ್ದು ಮಾತ್ರ ಹೊಲ್ಕೊಳ್ಳಿಕ್ಕೋಸ್ಕರ ಟೈಲರಿಂಗ್ ಸೇರ್ತಾ ಇದ್ದಾರೆ. ಕೆಲವರು ಮನೆಯಲ್ಲಿ ಅವರ ಸಂಬಂಧಿಕರದು ಅಥವಾ ನನ್ನ ಅಕ್ಕ ತಂಗಿದು ಹೊಲಿಬೇಕು ಅಷ್ಟೇ ಮೇಡಮ್, ನಾನು ಪ್ರೊಫೆಷನಲ್ ಆಗಿ ತಗೊಳ್ಳಲ್ಲ ಅನ್ನೋರು ಸೇರ್ಕೊಂತಿದ್ದಾರೆ. ಕೆಲವರು ಪ್ರೊಫೆಷನಲ್ ಆಗಿ ತಗೊಳ್ಳೇಬೇಕು ಅಂತ ಹೇಳ್ತಿರೋ ಹೇಳಿರೋರು ಫುಲ್ ಮೂರು ಕೋರ್ಸ್ ಏನಿದೆ ಸೊ ಅದನ್ನ ಅವರು ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದಾರೆ. ಓಕೆನಾ? ಓಕೆ, ಇದು ಬಂದು ನಿಮ್ಗೆ ಮೂರು ತಿಂಗಳು ತ್ರೀ ಮಂತ್ ಕೋರ್ಸ್ ಇರುತ್ತೆ. ತ್ರೀ ಮಂತ್ ಇದು, ಓಕೆನಾ? ಸೊ ಈ ಫೋರ್ ಡಾಟ್ ಬ್ಲೌಸ್, ಈ ಫೋರ್ ಡಾಟ್ ಬ್ಲೌಸ್ ಇದಿಷ್ಟು ಸೇರಿ ನಿಮ್ಗೆ ತ್ರೀ ಮಂತ್ ಕೋರ್ಸ್ ಇರುತ್ತೆ. ಸೊ ಫೈನಲಿ ಫೋರ್ ಡಾಟ್ ಬ್ಲೌಸ್ ಎಲ್ಲ ಆದ್ಮೇಲೆ ನಿಮ್ಗೆ ಒಂದು ಚಾರ್ಟ್ ಸಿಗುತ್ತೆ. ಚಾರ್ಟ್ ಏನ್ ನನ್ನ ಸರ್ವಿಸ್ ಅಲ್ಲಿ ಯಾವುದೇ ಸೈಜ್ ಬಂದ್ರು ಶೋಲ್ಡರ್ ಡ್ರಾಪ್ ಆಗದಿರ ಹೇಗೆ ಸ್ಟಿಚ್ ಮಾಡ್ತಾ ಇದ್ದೀನಿ, ಯಾವ ರೀತಿ ಫಾರ್ಮುಲಾ ಇಟ್ಕೊಳ್ತಾ ಇದ್ದೀನಿ, ಯಾವ ರೀತಿ ನಾನು ಶೋಲ್ಡರ್ ಡೀಪ್ ಕಡಿಮೆ ಇರೋದಕ್ಕೆ ಯಾವ ರೀತಿ ಎಷ್ಟು ಶೋಲ್ಡರ್ ಇಟ್ಕೊಬೇಕು, ಡೀಪ್ ಜಾಸ್ತಿ ಇರೋದಕ್ಕೆ ಎಷ್ಟು ಶೋಲ್ಡರ್ ಆರ್ಮೋಲ್ ಇಟ್ಕೊಳ್ಬೇಕು, ಆರ್ಮೋಲ್ ರಿಂಕಲ್ಸ್ ಬರ್ದಿರಂಗೆ ಹೇಗೆ ಕಟಿಂಗ್ ಸ್ಟಿಚಿಂಗ್ ಮಾಡಬೇಕು, ಇದೆಲ್ಲನೂ ಇರುತ್ತೆ.
ಈ ನನ್ನ ನಾನು ಏನು ಅನುಸರಿಸ್ತೀನಿ ನನ್ನ ಟೈಲರಿಂಗ್ ಅಲ್ಲಿ, ಸೊ ಆ ಚಾರ್ಟ್ನ ನಾನು ನಿಮ್ಮಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ಒಂದು ಕಂಪ್ಲೀಟ್ ಚಾರ್ಟ್. ನಾನು ಏನ್ ಇಪ್ಪತ್ತು ವರ್ಷ ಸರ್ವಿಸ್ ಇದೆ, ಇದರಲ್ಲಿ ನಾನು ಕಲ್ತಿರುವಂಥದ್ದು ಟೈಲರಿಂಗ್ ಅಲ್ಲಿ ಏನ್ ಕಲ್ತಿದ್ದೀನಿ ಅದರ ಚಾರ್ಟ್ ನಿಮ್ಗೆ ಇಲ್ಲಿ ಸಿಗುತ್ತೆ. ಸೊ ಇದೊಂದು ಚಾರ್ಟ್ ಇಟ್ಕೊಂಡು ಯಾವುದೇ ಮೆಷರ್ಮೆಂಟ್ ಬಂದ್ರು ನೀವು ನೀಟಾಗಿ ಅದನ್ನ ನೋಡ್ಕೊಂಡು ಕಟಿಂಗ್ ಮಾಡಿ ಆರಾಮಾಗಿ ಸ್ಟಿಚಿಂಗ್ ಮಾಡ್ಬೋದು. ನಿಮ್ಗೆ ಫಿನಿಶಿಂಗ್ ಬ್ಲೌಸ್ ಅಲ್ಲಿ ಹೇಗೆ ತೆಗಸ್ ತೆಗಿಬೇಕು ಇದ್ರ ಬಗ್ಗೆ ಫುಲ್ ಡೀಟೇಲ್ ಇರುತ್ತೆ. ಸೊ ಫೋರ್ ಡಾಟ್ ಬ್ಲೌಸ್ ಅಲ್ಲಿ ಏನು ಕಾಮನ್ ಆಗಿ ನಿಮ್ ಪ್ರಾಬ್ಲಮ್ ಬರುತ್ತೆ, ಈ ಜಾಯಿಂಟ್ ಹತ್ರ ಏರುಪೇರು ಬರುತ್ತೆ. ಆರ್ಮೋಲ್ ಈ ಏನು ಶೋಲ್ಡರ್ಗೆ ನಾವು ಸ್ಲೀವ್ ಅಟ್ಯಾಚ್ ಮಾಡುವಾಗ ಜಾಸ್ತಿ ಬರುತ್ತೆ ಸ್ಲೀವ್, ಅಥವಾ ಬಾಡಿ ಜಾಸ್ತಿ ಬರುತ್ತೆ, ಸ್ಲೀವ್ ಕಡಿಮೆ ಬರುತ್ತೆ. ಮತ್ತೆ ಇಲ್ಲೆಲ್ಲ ಫುಲ್ ಫ್ರಂಟ್ ಅಲ್ಲಿ ಮತ್ತೆ ಬ್ಯಾಕ್ ಅಲ್ಲೆಲ್ಲ ರಿಂಕಲ್ಸ್ ಬರುತ್ತೆ, ಮತ್ತೆ ಡೀಪ್ ನೆಕ್ ಇಟ್ಟಾಗ ಶೋಲ್ಡರ್ ಡ್ರಾಪ್ ಆಗುತ್ತೆ. ಇದೆಲ್ಲದಕ್ಕೂ ನಿಮ್ಗೆ ನನ್ನ ಏನ್ ಫೋರ್ ಡಾಟ್ ಬ್ಲೌಸ್ ಇದೆ ಇದರಲ್ಲಿ ನಿಮ್ಗೆ ಸೊಲ್ಯೂಷನ್ ಸಿಗುತ್ತೆ. ಸೊ ಯಾರಾದ್ರೂ ಫೋರ್ ಡಾಟ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇಲ್ಲ ಮೇಡಮ್, ಕೆಲವರು ನನಗೆ ಕಾಲ್ ಮಾಡ್ತಾರೆ, ಮೇಡಮ್ ನಾನು ಕಲ್ತಿದ್ದೀನಿ, ಸ್ವಲ್ಪ ಸ್ವಲ್ಪ ಹೊಲಿತೀನಿ, ಸ್ಟಿಚ್ ಮಾಡ್ತೀನಿ, ನಾನು ಇಂಟರ್ಮೀಡಿಯೇಟಿಗೆ ಬರಲ್ಲ ಅಂತ. ಖಂಡಿತ ನಾನು ಅಂಥವ್ರನ್ನ ತಗೊಳ್ಳಲ್ಲ. ಸ್ವಲ್ಪ ಸ್ವಲ್ಪ ಹೊಲಿಯೋದು, ಒಂದ್ ತಿಂಗಳು ಟೈಲರಿಂಗ್ ಕ್ಲಾಸ್ ಅಲ್ಪ ಸ್ವಲ್ಪ ನೀವು ಎಲ್ಲೇ ಹೋಗಿ ಕಲ್ತಿದ್ದು ಸ್ವಲ್ಪ ಸ್ವಲ್ಪ ಸ್ಟಿಚಿಂಗ್ ಮಾಡ್ತೀನಿ ಅಂದರೆ ಅದು ಪರ್ಫೆಕ್ಟ್ ಟೈಲರಿಂಗ್ ಅಲ್ಲ. ಏ ಪರ್ಫೆಕ್ಟ್ ಟೈಲರಿಂಗ್ ಅಂತ ಅಂದರೆ ಯಾವುದಾದ್ರೂ ಒಂದು ಕಲ್ತಿದ್ದೀರಾ, ಒಂದು ಫೋರ್ ಡಾಟ್ ಬ್ಲೌಸ್ ಕಲ್ತಿದ್ದೀರಾ ಅಂದರೆ ಅದರಲ್ಲಿ ಕರೆಕ್ಟಾಗಿರಬೇಕು. ಸೊ ಯಾವ ಯಾವ ಬ್ಲೌಸ್ಗೆ ಯಾವ ರೀತಿ ಶೋಲ್ಡರ್, ನೆಕ್ ವಿಡ್ತ್ ಇದೆಲ್ಲ ಇಡಬೇಕು ಅಂತ ನೀವು ಬ್ಲೌಸ್ದು ಏನೊಂದು ಮೆಷರ್ಮೆಂಟ್ ಇದೆ ಅದು ನಿಮಗೆ ಇವಾಗ ಯಾವುದಾದ್ರೂ ಮೂವತ್ತಾರು ಇಂಚು ಎದೆ ಸುತ್ತಳತೆಯ ಬ್ಲೌಸ್ ಅಂದಿದ ತಕ್ಷಣ ಸೊ ಇಷ್ಟು ಡೀಪ್ಗೆ ಒಂದು ಹತ್ತು ಇಂಚು ಡೀಪ್ ಇರುತ್ತೆ, ಹತ್ತು ಇಂಚು ಡೀಪ್ಗೆ ಇಷ್ಟೇ ನೆಕ್ ವಿಡ್ತ್ ಇಷ್ಟೇ ಶೋಲ್ಡರ್ ಇಟ್ಟರೆ ಕರೆಕ್ಟಾಗಿ ಬರುತ್ತೆ ಅನ್ನೋದು ಆಟೋಮೆಟಿಕ್ಕಾಗಿ ನಿಮ್ಮ ಮೈಂಡ್ಗೆ ಹೊಳಿಬೇಕು. ಸೊ ಅದು ಹೊಳಿಬೇಕಂದ್ರೆ ನಿಮಗೆ ಯಾವುದೇ ಮೆಷರ್ಮೆಂಟ್ ಕೊಟ್ಟರು ಬ್ಲೌಸ್ನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋ ಲೆವೆಲ್ಗೆ ರೀಚ್ ಆಗಬೇಕು. ಅದು ರೀಚ್ ಆಗಬೇಕು ಅಂದರೆ ನೀವು ಬೇಸಿಕಲ್ಲಿ ಪರ್ಫೆಕ್ಟಾಗಿ ಕಲಿಬೇಕು ಬೇಸಿಕ್ನ, ಓಕೆನಾ? ಬೇರೆ ಕಡೆ ಯಾರು ಹೇಗೆ ಹೇಳ್ಕೊಡ್ತಾರೋ ಗೊತ್ತಿಲ್ಲ, ಬಟ್ ಇಲ್ಲಿ ಮಾತ್ರ ನನ್ನ ಸ್ಟೂಡೆಂಟ್ಸ್ಗೆ ಯಾವುದೇ ಮೆಷರ್ಮೆಂಟ್ ಕೊಟ್ಟರು ಮಾಡೋ ಕೆಪಾಸಿಟಿ ಬರೋ ಥರ ನಾನು ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಪ್ರಾಕ್ಟೀಸ್, ಎಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಕಲಿತೀರಾ. ಯಾವುದೇ ಕೆಲಸ ಆಗಲಿ ಪ್ರಾಕ್ಟೀಸ್ ಭಾಳ ಇಂಪಾರ್ಟೆಂಟ್, ಎಕ್ಸ್ಪೀರಿಯನ್ಸ್ ಬಹಳ ಇಂಪಾರ್ಟೆಂಟ್. ಸೊ ಇಷ್ಟು ಹೇಳ್ತಾ ಇದ್ದೀನಿ. ಸೊ ಇನ್ನೊಂದು ಇದರಲ್ಲಿ ಚಾರ್ಟ್ ಕೊಡ್ತಾ ಇದ್ದೀನಿ. ಈ ಚಾರ್ಟ್ ಇಟ್ಕೊಂಡು ಯಾವುದೇ ಸೈಜ್ ಬಂದ್ರೂ ನೀವು ಆರಾಮಾಗಿ ಮಾಡ್ಬೋದು, ಓಕೆನಾ? ಸೊ ಮತ್ತೆ ಇದೇನಿದೆ ಇದಿಷ್ಟಕ್ಕೂ ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ ನೋಡಿ. ಈವನ್ ನಿಮಗೆ machine practice, stitching practice, fabric practice ಇದಕ್ಕೆಲ್ಲದಕ್ಕೂ notes ಇದೆ ನಿಮಗೆ. ಮತ್ತೆ ಇದೇನು ಹಾಕಿದ್ದೀನಿ ನಾನು topic, semi small size blouse, six piece petticoat, umbrella frock, frill frock, four dot blouse, lehenga, dress. So ಇದೆಲ್ಲದಕ್ಕೂ ನಿಮಗೆ ಬಾಡಿ ಮೆಷರ್ಮೆಂಟ್ ಇರುತ್ತೆ, ಕಟ್ಟಿಂಗ್ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ, ವಿತ್ ನೋಟ್ಸ್ ಇರುತ್ತೆ. ಸೊ ಇಷ್ಟು ಹೇಗೆ ನೋಟ್ಸ್ ಕೊಡ್ತಾ ಇದ್ದೀನಿ ಅಂತ ಅಂದ್ರೆ, ಈಗ ಕೆಲವ್ರು ಏನ್ ಮಾಡ್ತಾರೆ, ಡಯಾಗ್ರಾಮ್ ಎಲ್ಲ ಹಾಕ್ಬಿಟ್ಟು ಒಂದು ನೋಟ್ಸ್ ಅಂತ ಮಾಡ್ಬಿಟ್ಟು ಅದನ್ನ ಮಾರ್ತಾ ಇದ್ದಾರೆ. ಸೊ ಆ ನೋಟ್ಸ್ನ ನಾನು ನೋಡಿದ್ರು ಕೂಡ ಅರ್ಥ ಆಗಲ್ಲ, ಓಕೆನಾ? ಅದು ಒಂದು ಈ ಮ್ಯಾಥಮೆಟಿಕ್ಸ್ ತರ ಇರುತ್ತೆ. ಬಟ್ ನಂದು ಏನಿದೆ ನೋಟ್ಸು ನನ್ನ ಸ್ಟೂಡೆಂಟ್ ಹತ್ರನೇ ನಾನು ರೆಡಿ ಮಾಡಿಸ್ತೀನಿ. ಸೊ ಸ್ಟೂಡೆಂಟ್ಸೇ ನೋಟ್ಸ್ನ ರೆಡಿ ಮಾಡಿದಾಗ ಅವರಿಗೆ ಒಂದು ಏನು ಥಿಂಕಿಂಗ್ ಕೆಪಾಸಿಟಿ ಬರುತ್ತೆ. ಅಂದ್ರೆ ಈಗ ನಾನು ಏನು ಹೇಳಿದೆ, ಎಕ್ಸ್ಪೀರಿಯನ್ಸ್.
ಯಾವುದೇ ಆಗಲಿ ಎಕ್ಸ್ಪೀರಿಯನ್ಸ್ ಮೇಲೆ ಬರುತ್ತೆ. ಫಾರ್ಮುಲಾ ಅಂದರೆ ಕಡೆ ಎಲ್ಲ ಕಡೆ ಫಾರ್ಮುಲಾ ಅಪ್ಲೈ ಆಗಲ್ಲ, ಓಕೆನಾ? ನಂಬರ್ಸ್ ಅಂದರೆ ಎಲ್ಲ ಕಡೆ ನಂಬರ್ಸ್ ಆಗಲ್ಲ, ಯಾಕಂದರೆ ಎಲ್ಲಾರ್ದು ದೇಹ ಒಂದೇ ಥರ ಇರಲ್ಲ, ಒಬ್ಬೊಬ್ರದ್ದು ಒಂದೊಂದು ಥರ ದೇಹ ಇರುತ್ತೆ. ಸೊ ಅದನ್ನು ನೋಡಿದ ತಕ್ಷಣ ನಾವು ಮಾಡಬೇಕು. ಸೊ ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ ಪರ್ಸನ್ ನೋಡಿದ ತಕ್ಷಣ L X L double X L, so ಅವ್ರು ಯಾವ ಸೈಜು ಅನ್ನೋದನ್ನ ನಾವು ಕಣ್ಣಲ್ಲೇ ಐಡೆಂಟಿಫೈ ಮಾಡೋ ಥರ ಇರಬೇಕು. ಸೊ ಅದಕ್ಕೆಲ್ಲ ಬೇಕಾಗಿರೋದು ಎಕ್ಸ್ಪೀರಿಯನ್ಸ್, ಓಕೆನಾ? ಸೊ ಇದು ಇದಿಷ್ಟು ನಾನು ಕೊಡ್ತಾ ಇರೋದು with notes, with cutting, with stitching ಪ್ರತಿಯೊಂದು ಇರುತ್ತೆ. ಇದೆಲ್ಲ ಇಷ್ಟು ಕ್ಲಿಯರಾಗಿ ನಾನು ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ, ನನ್ನ ಹತ್ರ ಕಲ್ತಿರೋರು ಇನ್ನೊಂದು ನಾಲ್ಕು ಜನಕ್ಕೆ ಕಲಿಸೋ ಕೆಪಾಸಿಟಿ ಬರಬೇಕು. ಸೊ ಆ ರೀತಿ ನಂದೇ ನೋಟ್ಸ್ ಇಟ್ಕೊಂಡು ನೀವು ಒಂದು ನಾಲ್ಕು ಜನಕ್ಕೆ ನೀವು ಟ್ಯೂಷನ್ ಕೂಡ ಮಾಡ್ಬೋದು, ಅಲ್ಲೂ ಅರ್ನ್ ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತ ಅಲ್ಲ. ನಾಲ್ಕು ಜನಕ್ಕೆ ಹೇಳ್ಕೊಡಿ ಸಾಕು. ಅಲ್ಲಿ ನನಗೆ ಕೊಟ್ಟಿರೋ ಅಮೌಂಟು ನಿಮಗೆ ನಾಲ್ಕರಷ್ಟು ಬಂದ್ಬಿಡುತ್ತೆ. ಸ್ಟಿಚಿಂಗ್ ಕಲ್ತಿ ಕಲ್ತಿರ್ತೀರಾ, ನೋಟ್ಸ್ ನಿಮ್ಮ ಹತ್ರ ಇರುತ್ತೆ. ಹಾಗೆ ಸೊ ಆ ಥರ ನಾನು ಕೆಲವ್ರು ಏನು ನೋಟ್ಸ್ನ ಸಪ್ರೇಟಾಗಿ ಮಾರ್ತಾ ಇದ್ದಾರೆ, ಇಲ್ಲಿ ನಾನು ಯಾವುದೇ ಸಪ್ರೇಟ್ ನೋಟ್ಸ್ ಮಾರ್ತಾ ಇಲ್ಲ. ಕೆಲವರು ಅದನ್ನು ಕೇಳ್ತಾರೆ, ಮೇಡಮ್ ನಿಮ್ಮದು ನೋಟ್ಸ್ ಇದ್ರೆ ಕೊಡಿ, ನಾವು ಅಮೌಂಟ್ ಪೇ ಮಾಡ್ತೀವಿ ಅಂತ. ಖಂಡಿತ ಆ ಥರ ಮಾಡ್ತಾಯಿಲ್ಲ. ನನ್ನ ನೋಟ್ಸ್ ಏನಿದೆ ಎಕ್ಸ್ಪ್ಲೈನ್ ಮಾಡ್ತಾ ಮಾಡ್ತಾ ಕೊಡುವಂತಹ ನೋಟ್ಸು. ನನ್ನ ನೋಟ್ಸ್ ಏನಿದೆ ಕಾಮನ್ ಭಾಷೆನಲ್ಲಿ ಅರ್ಥ ಆಗುವಂಥದ್ದು, ಯಾರೇ ನೋಡಿದ್ರು ಈಸಿಯಾಗಿ ಅರ್ಥ ಆಗಬೇಕು, ಯಾರೇ ನೋಡಿದ್ರು ಅದನ್ನ. ಸೊ ಸ್ಟೂಡೆಂಟ್ ಹತ್ರನೇ ನಾನು ಮಾಡಿಸ್ತಾ ಇರೋದ್ರಿಂದ ಅವರಿಗೆ ನೀಟಾಗಿ ಅವರೇ ಮಾಡಿರೋ ನೋಟ್ಸು ಆರು ವರ್ಷ ಅಲ್ಲ ಹತ್ತು ವರ್ಷ ತೆಗೆದ್ಬಿಟ್ಟು ನೋಡಿದ್ರು ಅದು ಅವ್ರಿಗೆ ಅರ್ಥ ಆಗುತ್ತೆ. ಯಾಕಂದ್ರೆ ಅದು ಅವರೇ ಮಾಡಿರೋ ನೋಟ್ಸು ಅಲ್ವಾ. ಬೇರೆಯವ್ರು ಯಾರೋ ಮಾಡಿರೋ ನೋಟ್ಸ್ನ ನಮ್ಗೆ ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಬಟ್ ನಮ್ಮ ಸ್ಟೂಡೆಂಟ್ಸ್ ಹತ್ರನೇ ನಾನು ನೋಟ್ಸ್ ಮಾಡಿದಾಗ ಏನಾಗುತ್ತೆ, ಅದು ಅವ್ರಿಗೆ ಇನ್ನೂ ಚೆನ್ನಾಗಿ ತಲೆಗೆ ಹೋಗುತ್ತೆ. ಸೊ ಇನ್ನೊಂದು ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ಮೇಲೆ, ಆನ್ಲೈನ್ ಕ್ಲಾಸ್ ಶುರು ಮಾಡಿದ್ಮೇಲೆ ಬಹಳನೇ ಕಲ್ತಿದ್ದೀನಿ ಟೈಲರಿಂಗಲ್ಲಿ. ಬರೀ ಬೇರೆಯವ್ರ ಹತ್ರ ಕಲ್ತಿರೋದು ಮತ್ತು ನನ್ನ ಎಕ್ಸ್ಪೀರಿಯನ್ಸ್ ಮಾತ್ರ ಇತ್ತು. ಕೆಲವೊಂದು ಏನು ನಮ್ಮ ಸ್ಟೂಡೆಂಟ್ಸು ಎಲ್ಲೋ ಒಬ್ಬೊಬ್ರು ಕೇಳಲ್ಲ, ನೈಂಟಿ ಫೈವ್ ಪರ್ಸೆಂಟ್ ನನಗೆ ಡೌಟ್ಸ್ ಯಾರು ಕೇಳಲ್ಲ. ಇನ್ನು ಫೈವ್ ಪರ್ಸೆಂಟ್ ಜನ ಓಕೆ ಅದು ಕ್ಲಾಸಲ್ಲಿದ್ದರೂ ಕೇಳ್ತಾರೆ, ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ಕ್ಲಾಸಲ್ಲಿ ಇರುತ್ತೆ, ಅದಕ್ಕೆ ಅವ್ರಿಗೆ ಕೇಳೋ ಕ್ವಶನ್ಗೆ ಕ್ಲಾಸಲ್ಲಿ ಆಲ್ರೆಡಿ ನಾನು ಅದಕ್ಕೆ ಆನ್ಸರ್ ಮಾಡಿರ್ತೀನಿ, ಅವ್ರು ಕೇಳೋಕೆ ಮುಂಚೆನೆ ಆದರೂ ಕೇಳ್ತಾರೆ. ಸೊ ಅಲ್ಲಿ ಹೇಳ್ತೀನಿ. ಕೆಲವೊಂದು ಈ ಯೂಟ್ಯೂಬಲ್ಲಿ ಕಮೆಂಟ್ ಬರುತ್ತೆ, ಆ ಕಮೆಂಟ್ ಬೇಸಿಸ್ ಮೇಲೆ ಹೌದಾ ಈ ಥರನೂ ಡೌಟ್ಸ್ ಬರುತ್ತಾ ಅಂತ ಹೇಳಿ, ಸೊ ಅದನ್ನು ನಾನು ಪ್ರಾಕ್ಟೀಸ್ ಮಾಡಿ ಅದನ್ನು ನಾನು ಏನಕ್ಕೆ ಈ ಥರ ಪ್ರಾಬ್ಲಮ್ ಆಗುತ್ತೆ ಅಂತ ಕಂಡು ಹಿಡಿದು ಯಾವಾಗ ಏನಾಗುತ್ತೆ ಇನ್ನೂ ನನ್ನ ತಲೆಗೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಸೊ ಹಾಗೆ ನೀವು ಇನ್ನೊಂದು ನಾಲ್ಕು ಜನಕ್ಕೆ ಹೇಳ್ಕೊಡ್ತಾ ಹೇಳ್ಕೊಡ್ತಾ ನೀವು ಇನ್ನೂ ಚೆನ್ನಾಗಿ ಕಲಿತೀರಾ ಮತ್ತು ಅಮೌಂಟ್ ಅರ್ನ್ ಮಾಡ್ತೀರಾ, ಓಕೆನಾ? ಸೊ ಇದಿಷ್ಟು ನನ್ನ basic online class details. So ಇದು ಬಂದು ಟೂ ತೌಸಂಡ್ ರುಪೀಸ್ ಆಗಿರುತ್ತೆ, ತ್ರೀ ಮಂತ್ ಕೋರ್ಸ್ ಆಗಿರುತ್ತೆ, ರೆಕಾರ್ಡೆಡ್ ವಿಡಿಯೋಸ್ ಆಗಿರುತ್ತೆ. ಆಫೀಸಿಗೆ ಹೋಗೋರು, ಸ್ಟೂಡೆಂಟ್ಸು, ಆಲ್ ಟೈಪ್ಸ್ ಆಫ್ ಎಲ್ಲರೂ ಸೇರ್ಕೊಂಡಿದ್ದಾರೆ ನನ್ನ ಕ್ಲಾಸ್ಗೆ. ಏನು ಇಪ್ಪತ್ತೆರಡು ಇಪ್ಪತ್ತೊಂದು ಬ್ಯಾಚ್ ಆಲ್ರೆಡಿ ರನ್ ಆಗ್ತಾ ಇದೆ, ಇದು ಇಪ್ಪತ್ತೆರಡನೇ ಬ್ಯಾಚ್. ಇಪ್ಪತ್ತೆರಡನೇ ಬ್ಯಾಚಲ್ಲಿ ಸಾರಿ ಇಪ್ಪತ್ತೊಂದು ಬ್ಯಾಚಲ್ಲಿ ಎಲ್ಲ ಥರದವರು ಇದ್ದಾರೆ, ಎಲ್ಲ ಭಾಷೆಯವರು ಇದ್ದಾರೆ, ಕಾಲೇಜ್ ಸ್ಟೂಡೆಂಟು ಮತ್ತು ಸಿಕ್ಸ್ಟಿ ಫೈವ್ ಸೆವೆಂಟಿ ಏಜ್ ಆಗಿರೋರು ಇದ್ದಾರೆ. ನನಗೆ ಅಲ್ಲಿ ಆಶ್ಚರ್ಯ, ಸೆವೆಂಟಿ ಏಜ್ ಕಲಿಬೇಕು ಅನ್ನೋ ಹುಮ್ಮಸ್ಸು ಅದು ಭಾಳ ಮುಖ್ಯ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಬಿಸ್ನೆಸ್ ಆಗಲಿ ಏನಾದರೂ ಕಲಿಯೋದಾಗ್ಲಿ ಹಸಿವಿರಬೇಕು, ಕಲಿಬೇಕು ಅನ್ನೋ ಹಸಿವಿರಬೇಕು. ಅದಿದ್ದಾಗ ಮಾತ್ರ ನಾವು ಮುಂದಕ್ಕೆ ಹೋಗಕ್ಕೆ ಸಾಧ್ಯ. ಕೆಲವ್ರು ಏನು ಮಾಡ್ತಾರೆ, ಸ್ಟಾರ್ಟಿಂಗಲ್ಲಿ ಮಾತ್ರ ಇಂಟ್ರೆಸ್ಟ್ ತೋರ್ತಾರೆ, ಒಂದು ವಾರ ಎರಡು ವಾರ, ಆಮೇಲೆ ಆಮೇಲೆ ಬೋರಿಂಗ್ ಆಗುತ್ತೆ, ಏ ಬೋರ್ ಹೊಡಿತಾ ಇದೆ ಬೇಡ ಬಿಡಪ್ಪ. ಸೊ ಈ ಥರದವ್ರು ಏನೂ ಮಾಡೋಕ್ಕಾಗಲ್ಲ. ನಾವು ಎಷ್ಟು ಕಲಿತೀವಿ ನೋಡಿ. ಇವಾಗ ನಾನು ಟೈಲರಿಂಗ್ ಇಷ್ಟೆಲ್ಲ ಆನ್ಲೈನ್ ಕ್ಲಾಸ್ ಮಾಡ್ತಾ ಇದೀನಿ, ಎಲ್ಲ ಕಲ್ತ್ಬಿಟ್ಟಿದ್ದೀನಿ ಅಂತ ಅಲ್ಲ, ಇನ್ನೂ ಕಲಿಬೇಕು ಇನ್ನೂ ಕಲಿಬೇಕು. ಇದು ಈ ಥರ ಇಟ್ಟರೆ ಹೇಗಿರುತ್ತೆ, ಸೊ ಈ ಡಿಸೈನ್ ಮಾಡಿದ್ರೆ ಹೇಗಿರುತ್ತೆ, ಕೆಲವೊಂದು ನಾನೇ ಸ್ಕೆಚ್ ಹಾಕಿ ಅದನ್ನೆಲ್ಲ ಟ್ರೈ ಮಾಡ್ತೀನಿ.
ಟೈಮ್ ಸಿಕ್ಕಾಗ ನಂಗೆ ಸ್ವಲ್ಪ ಟೈಮ್ ಜಾಸ್ತಿ ಆಗಿ ಇದ್ದಿದ್ರೆ ನಾನು ಇನ್ನೂ ಚೆನ್ನಾಗಿ ಇನ್ನೂ ಏನೇನು ಮಾಡ್ಬಿಡ್ತಿದ್ನೋ, ಬಟ್ ನನ್ನ ಹತ್ರ ಟೈಮ್ ಇಲ್ಲ. It's okay, ಈಗ ಕಲ್ತಿರೋದನ್ನೇ ನಾನು ನಾಲ್ಕು ಜನಕ್ಕೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಅದರಿಂದ ನನಗೆ ಖುಷಿ ಇದೆ. ಸೊ ಇಷ್ಟೆಲ್ಲ ಸಪೋರ್ಟ್ ಮಾಡಿ ಈ ಈ ಲೆವೆಲ್ಗೆ ತೊಗೊಂಬಂದಿರೋದು ನೀವೇ. ಸೊ ಎಲ್ಲರಿಗೂ thanks ಹೇಳ್ತಾ ಇದ್ದೀನಿ. So basic online class, so ಇದ್ರ ಡೇಟ್ ಬಂದು ನವಂಬರ್ ಆರನೇ ತಾರೀಕಿಂದ ಶುರುವಾಗ್ತಾ ಇದೆ. ಇಪ್ಪತ್ತೆರಡನೇ ಬ್ಯಾಚ್ ರೆಕಾರ್ಡೆಡ್ ವಿಡಿಯೋಸ್ ಆಗಿರುತ್ತೆ. ಇಷ್ಟು ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಇಷ್ಟು ಹೇಳ್ತಾ ಇವಾಗ ನನ್ನ ಬಿಸ್ನೆಸ್ ಡೀಟೇಲಿಗೆ ಬರೋಣ. ಸೊ ಲಾಸ್ಟ್ ಟೈಮೇ ಹೇಳಿದ್ದೆ ನಾನು ಬಿಸ್ನೆಸ್ ಗ್ರೂಪ್ ಮಾಡ್ತಾ ಇದ್ದೀನಿ ಅಂತ. ಸೊ ಈ ವಿಡಿಯೋ ಹೊಸದಾಗಿರೋದ್ರಿಂದ ನಾನು ಮತ್ತೆ ಅದನ್ನು ಅದ್ರ ಬಗ್ಗೆ ನಾನು ನಿಮಗೆ ಡೀಟೇಲ್ ಹೇಳ್ತಾ ಇದ್ದೀನಿ. ಸೊ ಮನೆಯಲ್ಲೇ ಕೂತ್ಕೊಂಡು ಮಾಡುವಂತಹ ಬಿಸ್ನೆಸ್, ಸೊ saree bussiness ಏನದು ಅಂತ ಕೇಳಿದ್ರು. ಫಸ್ಟು ಮನೆಯಲ್ಲೇ work from home ಅಂತ ಹೇಳಿದ್ದೆ, ಅದಾದಮೇಲೆ ಕ್ಲಾರಿಟಿ ಕೊಟ್ಟಿದ್ದೆ. ರೀಸೆಂಟಾಗಿ three days four days back ಒಂದು ವಿಡಿಯೋ ಹಾಕಿದ್ದೆ. ಬಟ್ ಅಲ್ಲಿ ನಾನು ಕಮೆಂಟ್ ಬಾಕ್ಸಲ್ಲಿ ಒಂದು ಗ್ರೂಪ್ನ ಪಿನ್ ಮಾಡಿದ್ದೆ, ಬಟ್ ಅದು ಓಪನ್ ಆಗ್ತಿಲ್ಲ ಅಂತಲೇ ತುಂಬ ಕಂಪ್ಲೇಂಟ್ ಬಂತು. ಸೊ ಹಾಗಾಗಿ ಈ ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನೋಡಿ, ಮನೆಯಲ್ಲೇ ಕೂತ್ಕೊಂಡು ಮಾಡ್ಬೋದು ನೀವು saree bussiness ಮಾಡ್ಬೋದು, ಇನ್ವೆಸ್ಟ್ ಮಾಡೋದೇ ಬೇಡ, ಓಕೆನಾ? ಯಾವ ರೀತಿ ಅಂತ ಹೇಳ್ತೀನಿ. ಸೊ ನೋಡಿ, ಇವಾಗ ಯಾವುದಾದ್ರೂ ನಾನು ನಿಮ್ಗೊಂದು ಸ್ಯಾರಿ ಸೇಲ್ ಮಾಡ್ತೀನಿ, ಒಂಬೈನೂರ ಐವತ್ತು ರೂಪಾಯಿ ಇರುತ್ತೆ. ಸೊ ಅದನ್ನು ನಾನು ಇವಾಗ ನಾನೇ ಮಾಡಿಸ್ತಾ ಇದ್ದೀನಿ ಸ್ಯಾರಿನ, ಓಕೆನಾ? ಬೇರೆಯವ್ರ ಹತ್ರ ಯಾರ ಹತ್ರನೂ ನಾನು ತೊಗೊಂಬರ್ತಾ ಇಲ್ಲ. ನಾನೇ ಖುದ್ದಾಗಿ ನಿಂತು ನಾನು ಬೇಕಾಗಿರೋ ಯಾವುದು ರನ್ ಆಗುತ್ತೆ, ಯಾವುದು ಚೆನ್ನಾಗಿರುತ್ತೆ ಆ ಕಲರ್ಸ್ನ ಮಾತ್ರ ಮಾಡಿಸ್ತಾ ಇದ್ದೀನಿ. ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಒಂದು ಡಿಸೈನ್ ಅಂತ ಬಂದ್ಬಿಟ್ರೆ ಕೆಲ್ಸಕ್ಕೆ ಬರ್ದಿರೋ ಕಲರ್ಸ್ ಎಲ್ಲ ಸೇರಿ ಒಂದು ಹತ್ತೆರಡು ಕಲರ್ಸ್ ಮಾಡ್ಬಿಡ್ತಾರೆ. ಅದರಲ್ಲಿ ಕೆಲವೊಂದು ಕಲರ್ ರನ್ ಆಗುತ್ತೆ, ಕೆಲವೊಂದು ಕಲರ್ ರನ್ ಆಗಲ್ಲ. ಆ್ಯಸ್ ಎ ಟೈಲರ್ ನನಗೆ ಇದು ಎಕ್ಸ್ಪೀರಿಯನ್ಸ್ ಆಗಿದೆ, ಜಾಸ್ತಿ ಯಾವ ಕಲರ್ ರನ್ ಆಗುತ್ತೆ, ಯಾವ ಡಿಸೈನ್ ಹೋಗುತ್ತೆ, ಇದೆಲ್ಲ ನಾನು ಸ್ಟಿಚ್ ಮಾಡಿ ಸ್ಟಿಚ್ ಮಾಡಿ ಕಲ್ತಿದ್ದೀನಿ. ಸೊ ರೀಸೆಂಟಾಗಿ ನೂರು ಸ್ಯಾರಿ ಮಾಡಿಸಿದ್ದೆ, ತ್ರೀ ಡೇಸಲ್ಲಿ ಸೋಲ್ಡ್ ಔಟ್ ಸೋಲ್ಡ್ ಔಟ್ ಆಯಿತು. ಇನ್ನೊಂದು ಇನ್ನೊಂದು ತ್ರೀ ಟು ಫೋರ್ ಸ್ಯಾರಿ ಇದೆ ಅಷ್ಟೇ. ಸೊ ಅದನ್ನು ನಾನು ಗ್ರೂಪಲ್ಲಿ ಮತ್ತೆ ಹಾಕಿದ್ರೆ ಅದು ಸೋಲ್ಡ್ ಔಟ್ ಆಗುತ್ತೆ, ಹಾಕಿಲ್ಲ. ಓಕೆ, ಅದು ನೆಕ್ಸ್ಟ್ ಹಾಕ್ತೀನಿ. ಅದರಲ್ಲಿ ತುಂಬ ಜನ ಕೇಳ್ತಾ ಇದ್ದಾರೆ, ನನಗೆ ಇನ್ನೂ ಆ ಥರದ್ದು ಬೇರೆ ಬೇರೆ ಕಲರಲ್ಲೆಲ್ಲ ಬೇಕು ಮೇಡಮ್, ಅದೇ ಡಿಸೈನ್ ಬೇಕು ಅಂತ ಹೇಳಿ. ಅವ್ರು ಕೇಳಿರೋ ಕಲರ್ ನನ್ನ ಹತ್ರ ಇಲ್ಲ. ಯಾವ ಲೆವೆಲ್ಗೆ ಆ ಗ್ರೂಪಲ್ಲಿ ಹಾಕಿದ್ದು ರೀಚ್ ಆಗಿದೆ ಅಂತ ಅಂದರೆ ಸೋಲ್ಡ್ ಔಟ್ ಅನ್ನೋ ಲೆವೆಲ್ಗೆ. ಸೊ ಅದನ್ನು ಮತ್ತೆನೂ ನಾನು ಮಾಡಿಸ್ತೀನಿ, ಮತ್ತೆ ಮಾಡಿಸಿದಾಗ ಇದು ಸೇರಿಸಿ ನಾನು ಅವಾಗ ಹಾಕ್ತೀನಿ. ಸೊ ಈಗ ಟೂ ಫಿಫ್ಟಿ ಸ್ಯಾರಿ ನಾನು ಮಾಡಿಸ್ತಾ ಇದ್ದೀನಿ, ಟೂ ಫಿಫ್ಟಿ ಸ್ಯಾರಿ. ಇನ್ನೊಂದು ಟೂ ಡೇಸಲ್ಲಿ ನಾನು ಅಪ್ಡೇಟ್ ಕೊಡ್ತೀನಿ, ಗ್ರೂಪಲ್ಲಿ ಫಸ್ಟ್ ಅಪ್ಡೇಟ್ ಕೊಡ್ತೀನಿ, ನನ್ನ ಪೇಜಲ್ಲಿ ಹಾಕ್ತೀನಿ. ನೋಡಿ, ಇವಾಗ ನಾನೇನು ಟೂ ಫಿಫ್ಟಿ ಸ್ಯಾರಿ ಮಾಡ್ತೀನಿ, ಡೈರೆಕ್ಟ್ ನಾನು ನನ್ನ ಪೇಜಲ್ಲೇ ಹಾಕಿದ್ರೆ, ಯಾಕಂದರೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಂಗಲ್ ಪೀಸ್ ಯಾರು ಕೊಡಲ್ಲ, ಮೇಯ್ನು ಸಿಂಗಲ್ ಪೀಸ್ ಯಾರು ಕೊಡಲ್ಲ, ಮತ್ತು ಕೇಳಿದ ಕಲರ್ ಯಾವುದು ಕೊಡಲ್ಲ. ಏನು ಒಂದು ಹತ್ತು ಕಲರ್ ಮಾಡಿಸಿರ್ತಾರೆ, ಕೆಲ್ಸಕ್ಕೆ ಬರೋದು ಕಲರು ಇರುತ್ತೆ. ಸೊ ಅದು ಸಮೇತ ಫುಲ್ಲು ನೀವು ತೊಗೊಳ್ಬೇಕು, ಪ್ಲಸ್ ಜಿ ಎಸ್ ಟಿ ಕಟ್ಟಬೇಕು. ಬೇಕಾದಷ್ಟು ಪ್ರಾಬ್ಲಮ್ ಇರುತ್ತೆ, ಹೊರಗಡೆ ಹೋಗಬೇಕು, ನಿಮ್ಮ ಜೊತೆ ಒಬ್ರು ಹೋಗಬೇಕು, ಹುಡ್ಕಾಡ್ಬೇಕು, ತೊಗೊಬೇಕು, ಬರಬೇಕು, ಅಲ್ಲಿ ನಿಮಗೆ ಜಾಸ್ತಿ ಬಿದ್ದೋಗುತ್ತೆ, ಆಯ್ತಾ ಆಯ್ತಾ ಸೊ ಇಲ್ಲಿ ಏನಿಲ್ಲ, ಏನು ನಾನು ಸ್ಯಾರಿ ರೆಡಿ ಮಾಡ್ಸಿದ್ದೀನಿ ಅದ್ರದ್ದು ಫುಲ್ ವಿಡಿಯೋ ಮತ್ತು ಫೋಟೋಸ್, ಕಲರ್ ಫೋಟೋಗಳು, ಸೊ ಅದೆಲ್ಲನೂ ನಾನು ನಿಮಗೆ ಗ್ರೂಪಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದನ್ನು ತಗೊಂಡು ನೀವು ನಿಮ್ಮ social media page, Instagram, YouTube, ನಿಮ್ಮ ವಾಟ್ಸಪ್, ಫೇಸ್ಬುಕ್, ವಾಟ್ಸಪ್ ಸ್ಟೇಟಸ್ ಇಲ್ಲೆಲ್ಲ ನೀವು ಅಪ್ಲೋಡ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸುತ್ತಮುತ್ತ ಇರೋರಿಗೆಲ್ಲ ಅದನ್ನು ತೋರಿಸಿ ಶೇರ್ ಮಾಡಿ. ಸೊ ಆ ಫ್ಯಾಬ್ರಿಕ್ ಡೀಟೇಲ್ ಹಾಗೆ ಸ್ಯಾರಿ ಡೀಟೇಲ್ ಎಲ್ಲ ನಾನು ಹೇಳಿರ್ತೀನಿ ನಿಮಗೆ.
ಸೊ ಅದನ್ನೇ ಇಟ್ಕೊಂಡು ನೀವು, ನಾನು ನಿಮಗೆ ಇವಾಗ ಒಂಬೈನೂರ ಐವತ್ತು ರೂಪಾಯಿಗೆ ಒಂದು ಸ್ಯಾರಿ ಕೊಟ್ಟಿದ್ದೀನಿ ಅಂದರೆ ನೀವು ನಿಮ್ಮ ಸರೌಂಡಿಂಗಿಗೆ ಏನು ರೀಚ್ ಆಗುತ್ತೆ, ಸೊ ಆ ಮಾರ್ಜಿನ್ ಇಟ್ಕೊಂಡು ನೀವು ಮಾರ್ಬೋದು, ಓಕೆನಾ? ಆಮೇಲೆ ನೀವು ನಿಮ್ಮ ಮನೆ ಹತ್ರನೇ ಮಾರಬೇಕು ಅಂತೇನಿಲ್ಲ, ದೂರ ದೂರ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಅಥವಾ ನಿಮ್ಮ ಫ್ರೆಂಡ್ಸ್ ಬೇರೆ ಬೇರೆ ಕಡೆ ಎಲ್ಲ ನೀವು ಕಸ್ಟಮರ್ನ ಅಟ್ರಾಕ್ಟ್ ಮಾಡಿಕೊಂಡು ನೀವು ಅಲ್ಲಿಗೂ ಕಳಿಸ್ಬೋದು. ನೀವೇ ಕಳಿಸ್ಬೇಕು ಅಂತ ಏನಿಲ್ಲ, ನೀವು ಅಮೌಂಟ್ ಹಾಕಿ ನನಗೆ ಯಾವುದು ಸ್ಯಾರಿ ಬೇಕಾಗುತ್ತೆ ಆ ಸ್ಯಾರಿ ಸೆಲೆಕ್ಟ್ ಮಾಡಿ ಅದ್ರದ್ದು ಏನು ಹೋಲ್ಸೇಲ್ ಪ್ರೈಸ್ ಇದೆ ಅದನ್ನು ಅಮೌಂಟ್ ಮಾಡಿ ಪೇ ಮಾಡಿ ಅಮೌಂಟ್ನ ನಿಮ್ಮ ಯಾರಿಗೆ ಕಳಿಸ್ಬೇಕು ಆ ಅಡ್ರೆಸ್ನ ನಮಗೆ ಕಳಿಸಿದ್ರೆ ನಾವು ನಿಮ್ಮ ಹೆಸರಲ್ಲಿ ನಾವು ಅದನ್ನು ಪೋಸ್ಟ್ ಮಾಡ್ತೀವಿ. ಸೊ ಇಲ್ಲಿ ನನ್ನ ಬಗ್ಗೆ ಯಾವುದೇ ಡೀಟೇಲ್ ನಿಮ್ಮ ಕಸ್ಟಮರ್ಗಳಿಗೆ ಸಿಗಲ್ಲ. ಸೊ ನೀವೇನಿದೆ ನಿಮ್ಮ ಡೀಟೇಲ್ ಮಾತ್ರ ಇರುತ್ತೆ, ನಿಮ್ಮ ಮಾರ್ಜಿನ್ ನೀವು ಇಟ್ಕೊಳ್ಬೋದು. ತುಂಬ ಜನ ಇವಾಗ ಆಲ್ರೆಡಿ ನಂದು vfashion wholesale ಸ್ಯಾರಿ ಗ್ರೂಪಲ್ಲಿ ಐನೂರ ಇಪ್ಪತ್ತು ಜನ ಇದ್ದಾರೆ. Last time three days back video ಏನು ಹಾಕಿದೆ ಅದರಲ್ಲಿ ಲಿಂಕ್ ಓಪನ್ ಆಗಿಲ್ಲ. ಆ ಲಿಂಕ್ ಓಪನ್ ಆಗಿದ್ರೆ ತುಂಬ ಜನ ಜಾಯ್ನ್ ಆಗ್ತಾಯಿದ್ರು. ಬಟ್ ಈ ವಿಡಿಯೋದಲ್ಲಿ ಹೇಗೆ ಲಿಂಕ್ ಓಪನ್ ಮಾಡ್ಕೊಳ್ಳೋದನ್ನು ಡೀಟೇಲಾಗಿ ಹೇಳ್ಕೊಡ್ತಾ ಇದ್ದೀನಿ. ಸೊ ನೀವು ಆರಾಮಾಗಿ ಇದ್ರಲ್ಲಿ ಜಾಯ್ನ್ ಆಗ್ಬೋದು. ತುಂಬ ಜನ ಜಾಸ್ತಿ ಆಗ್ತಾಯಿದ್ರು, ಆಲ್ರೆಡಿ ಐನೂರ ಇಪ್ಪತ್ತು ಜನ ಇದ್ದಾರೆ. ಸೊ ಈ ವಿಡಿಯೋ ಮೂಲಕ ಈ ವಿಡಿಯೋ ಏನು ಮಾಡ್ತಾ ಇದ್ದೀನಿ, ಅಟ್ ಪ್ರೆಸೆಂಟ್ ಐನೂರ ಇಪ್ಪತ್ತು ಜನ ಇದ್ದಾರೆ. ಇದಾದಮೇಲೆ ತುಂಬ ಜನ ಫಿಲ್ ಆಗ್ತಾರೆ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಡಿಸೈನ್ಸ್ನ ನಾನು ಇದರಲ್ಲಿ ಲಾಂಚ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಇದನ್ನು ಯೂಸ್ ಮಾಡ್ಕೊಳ್ಳಿ. ಎಸ್ಪೆಷಲಿ ನಾನು ಹೆಣ್ಮಕ್ಳಿಗೆ ಸುಮಾರು ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ, ಸುಮಾರು ಜನ ನನಗೆ ಕಾಲ್ ಮಾಡ್ತಾಯಿದ್ರು, ಮೇಡಮ್ ನಮಗೂ ಏನಾದರೂ ಮಾಡಬೇಕು ಅನ್ನತ್ತೆ, ಇನ್ವೆಸ್ಟ್ ಮಾಡೋಕ್ಕೆ ದುಡ್ಡಿಲ್ಲ, ಮತ್ತು ನಿಮ್ಮಷ್ಟು ನಾವು ಟೈಲರಿಂಗ್ ಕಲ್ತಿಲ್ಲ, ಕಲ್ತಿದಾಕ್ಷಣ ಕೆಲವ್ರು ಕಲ್ತಿರ್ತಾರೆ, ಸುತ್ತಮುತ್ತ ಹಳ್ಳಿ ಕಡೆ ಇರುತ್ತೆ, ರೀಚ್ ಆಗಲ್ಲ, ಬ್ಲೌಸು ತುಂಬ ಕಡಿಮೆ ಬೆಲೆ ಕೊಡ್ತಾರೆ, ಇದೆಲ್ಲ ಪ್ರಾಬ್ಲಮ್ ಇದೆ. ಸೊ ಆ ಟೈಲರಿಂಗ್ ಜೊತೆಗೆ ನೀವು ಇದನ್ನು ಮಾಡ್ಕೊಳ್ಳಿ. ನೀವು ಟೈಲರಿಂಗ್ ಕಲ್ತಿಲ್ವಾ, ನೀವು ಸ್ಟೂಡೆಂಟ್ಸಾ, ಖಂಡಿತ ಇದನ್ನು ಮಾಡ್ಕೊಳ್ಳಿ. ನೀವು ಹೌಸ್ ವೈಫಾ, ಖಂಡಿತ ಇದನ್ನು ಮಾಡ್ಕೊಳ್ಳಿ. ನೀವು ಆಫೀಸಲ್ಲಿ ಕೆಲಸ ಮಾಡ್ತಿದ್ದೀರಾ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಅಲ್ಲಿ ಸುತ್ತಮುತ್ತ ಜನ ಕಸ್ಟಮರ್ನ ನೀವು ಅಟ್ರಾಕ್ಟ್ ಮಾಡ್ಬೋದು. ಖಂಡಿತ ನೀವು ಮಾಡ್ತಾ ಮಾಡ್ತಾನೆ ಜಸ್ಟ್ ಒಂದು ಫೋಟೋ ಅಥವಾ ವಿಡಿಯೋ ಶೇರ್ ಮಾಡೋದ್ರಿಂದ ನೀವು ಅರ್ನ್ ಮಾಡ್ಬೋದು. ದಯವಿಟ್ಟು ಇದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ನೋಡಿ, ನಂದೇ ಪೇಜಲ್ಲಿ ನಾನು ಇದನ್ನು ನಾನು ಏನು ನಿಮಗೆ ಕೊಡ್ತೀನಿ ಅದೇ ಅಮೌಂಟಲ್ಲಿ ನಾನು ಬಿಟ್ಟರೆ ನನಗೆ ಟೂ ಆರ್ ತ್ರೀ ಡೇಸಲ್ಲಿ ಸೋಲ್ಡ್ ಔಟ್ ಆಗುತ್ತೆ, ನನ್ನ ಪೇಜ್ ಕ್ಲಿಕ್ ಆಗುತ್ತೆ. ಬಟ್ ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ನಾನು ಏನು ಹೇಳಿದ್ದೀನಿ ದಯವಿಟ್ಟು ಇದನ್ನು ತಲೆಲಿಟ್ಕೊಳ್ಳಿ. ಇದು ಯಾರು ಕೆಲಸ ಇಲ್ಲ ಅಂತ ಒದ್ದಾಡ್ತಾ ಇದ್ದೀರಾ, ಯಾರಿಗೆ ದುಡ್ಡು ಬೇಕು ಅಂತ ಒದ್ದಾಡ್ತಾ ಇದ್ದೀರಾ, ಯಾರು ಮನೆಯಲ್ಲೇ ಕೂತ್ಕೊಂಡು ದುಡ್ಡನ್ನು ಅರ್ನ್ ಮಾಡಬೇಕು ಅಂತಿದ್ದೀರಾ, ಅಂಥವ್ರಿಗೋಸ್ಕರ ಮಾಡಿರುವಂತಹ ಗ್ರೂಪ್, ಅರ್ಥ ಮಾಡ್ಕೊಳ್ಳಿ, ಓಕೆನಾ? ನಾನು ಪರ್ಸ್ನಲಿ ನಂದು ಬಿಸ್ನೆಸ್ ಬೆಳೆಸ್ಕೊಳ್ಳೋಕ್ಕೆ ನನ್ನ ಹತ್ರ ಯೂಟ್ಯೂಬ್ ಇದೆ, ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಫೇಸ್ಬುಕ್ ಇದೆ. ಸೊ ಮೂರು ಕಡೆ ನಾನು ಅಪ್ಲೋಡ್ ಮಾಡಿದ್ರೆ, ಮತ್ತು ನಂದು ಓನ್ ಶಾಪ್ ಇದೆ, ಓಕೆನಾ? ರಿಟೇಲ್ ಪ್ರೈಸಲ್ಲಿ ಇಲ್ಲಿ ಸುತ್ತಮುತ್ತ ನನ್ನ ಶಾಪ್ ಸುತ್ತಮುತ್ತ ಇರೋರೆಲ್ಲ ರಿಟೇಲರ್ಸ್, ನಾನು ಒಬ್ಬಳೇ ಹೋಲ್ಸೇಲರ್. ಸಿಂಗಲ್ ಪೀಸ್ ನಾನು ಹೋಲ್ಸೇಲ್ ಪ್ರೈಸಲ್ಲಿ ನಾನು ಇಲ್ಲಿ ಕೊಡ್ತೀನಿ ಅಂದರೆ ನನ್ನ ಶಾಪು ಮತ್ತು ನನ್ನ ಯೂಟ್ಯೂಬ್ ಪೇಜ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲನೂ ಕ್ಲಿಕ್ ಆಗುತ್ತೆ. ಬಟ್ ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ನೀವು ಯೂಸ್ ಮಾಡ್ಕೊಂಡು ನಾನು ಏನು ಎರಡು ದಿವಸ ವೆಯ್ಟ್ ಮಾಡ್ತೀನಿ ಗ್ರೂಪಿಗೆ ಈ ಸ್ಯಾರಿನ ನಾನು ಅಪ್ಲೋಡ್ ಮಾಡಿ ಎರಡು ದಿವಸದಲ್ಲಿ ಅದು ಬುಕ್ ಮಾಡ್ಕೊಬೇಕು ನೀವು. ಸಪೋಸ್ ಅದರಲ್ಲಿ ಮಿಕ್ತು ಅಂದರೆ ನಾನು ಡೈರೆಕ್ಟ್ ಯೂಟ್ಯೂಬಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಾನು ಅದನ್ನು ಅಪ್ಲೋಡ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ಇದನ್ನು ಆದಷ್ಟು ನೀವೇ ಯುಟಿಲೈಸ್ ಮಾಡ್ಕೊಳ್ಳಿ. ನನಗೆ ಜೀವನ ಮಾಡೋಕ್ಕೆ ಬೇಕಾದಷ್ಟು ದಾರಿ ಇದೆ, ಯೂಟ್ಯೂಬ್ ಇದೆ, ಟೈಲರಿಂಗ್ ಬಿಸ್ನೆಸ್ ಇದೆ, ಶಾಪ್ ಇದೆ, ಮತ್ತು ಆನ್ಲೈನ್ ಕ್ಲಾಸ್ ಇದೆ. ಇದಿಷ್ಟು ನನ್ನ ದಾರಿಗಳಿದ್ದಾವೆ. ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ, ನಾನು ಮಾಡಿಸಿಕೊಡ್ತೀನಿ.
ದಯವಿಟ್ಟು ಇದನ್ನು ಯೂಸ್ ಮಾಡ್ಕೊಳ್ಳಿ. ಇನ್ನೊಂದ್ಸರಿ ಒತ್ತಿ ಒತ್ತಿ ಹೇಳ್ತೀನಿ, ಹೆಣ್ಣು ಮಕ್ಕಳು ದಯವಿಟ್ಟು ಇದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಓಕೆನಾ? ಸೊ ದಯವಿಟ್ಟು ನೀವು ಅನ್ಕೊಂಬೇಡಿ ವಿಡಿಯೋ ಬೇರೆಯವ್ರಿಗೆ ಶೇರ್ ಮಾಡಿದ್ರೆ ಅವ್ರು ಯೂಸ್ ಮಾಡ್ಕೊಂಡ್ಬಿಡ್ತಾರೆ, ನನಗೆ ಅರ್ನ್ ಆಗಲ್ಲ ಅಂತ ಆ ರೀತಿ ಅನ್ಕೊಂಬೇಡಿ. ಖಂಡಿತ ನಾವು ಬೆಳೆಯೋದಿರ ಬೇರೆಯವ್ರಿಗೂ ನಾವು ಒಳ್ಳೇದು ಬಯಸಿದ್ರೆ ದೇವರೊಬ್ಬ ಇದ್ದಾನೆ, ಅವನು ನಮ್ಮನ್ನ ಕೈ ಹಿಡಿದು ಕರ್ಕೊಂಡು ಹೋಗ್ತಾನೆ. ಸೊ ಆದಷ್ಟು ಶೇರ್ ಮಾಡಿ. ನಿಮ್ಮ ಥರನೇ ಇನ್ನೊಂದು ನಾಲ್ಕು ಜನ ಹೆಣ್ಮಕ್ಳು ಇದನ್ನ ಇದ್ರ ಲಾಭ ಪಡ್ಕೊಳ್ಳಿ, ಖಂಡಿತ ನಿಮಗೆ ದಾರಿ ಸಿಗುತ್ತೆ. ಬೇರೆಯವ್ರಿಗೆ ಶೇರ್ ಮಾಡೋದ್ರಿಂದ ಖಂಡಿತ ನಿಮ್ಗೆ ದಾರಿ ಸಿಗುತ್ತೆ. ಏನಕಂದ್ರೆ ಇದನ್ನೆಲ್ಲ ನಾನು ಫಾಲೋ ಮಾಡ್ಕೊಂಡ್ ಬಂದಿರೋರು ಮಾಡ್ಕೊಂಡ್ ಬಂದಿರೋಳು. ಸೊ ಇದನ್ನ ನಂಬಿನೇ ಬದುಕ್ತಾ ಇರೋಳು. ಖಂಡಿತ ಅದು ನನ್ನ ಕೈ ಹಿಡ್ದಿದೆ, ದೇವ್ರು ನನ್ನ ಚೆನ್ನಾಗಿಟ್ಟಿದ್ದಾನೆ. ನೀವು ನನ್ನ ಥರನೇ ಚೆನ್ನಾಗಾಗಿ ನನಗಿನ್ನ ಎತ್ತರಕ್ಕೆ ಬೆಳೀರಿ ಅಂತ ಹೇಳ್ತಾ, ಸೊ ಯಾರ್ಯಾರೆಲ್ಲ ನನ್ನ saree bussiness ನನ್ನ ಜೊತೆಗೆ ಯಾರೆಲ್ಲ ಸಂಪಾದನೆ ಮಾಡಬೇಕು, ಈ ಬಿಸ್ನೆಸ್ಸಿಂದ ಅರ್ನ್ ಮಾಡಬೇಕು ಅಂತಿದ್ದೀರಾ, ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ. ಓನ್ಲಿ ವಾಟ್ಸಪ್, ಕಾಲ್ ಮಾಡಬಾರ್ದು, ಓನ್ಲಿ ವಾಟ್ಸಪ್ ಮಾಡಿ. ಸ್ಯಾರಿ ಗ್ರೂಪ್ ಲಿಂಕ್ ನೋಡಿ, ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ನೀವು ಟೈಪ್ ಮಾಡಬೇಕು. ಏನಕ್ಕಂದರೆ ನನಗೆ ಆನ್ಲೈನ್ ಕ್ಲಾಸ್ ಬಗ್ಗೆ ಕೇಳೋರು ಇರ್ತಾರೆ, ನನ್ನ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟು ಡೌಟ್ಸ್ ಕೇಳೋರು ಇರ್ತಾರೆ. ಸೊ ಹಾಗಾಗಿ ಹಾಯ್ ಅಂತ ಕಳಿಸಿದ ತಕ್ಷಣ ನನಗೆ ಅರ್ಥ ಆಗಲ್ಲ, ನಾನಲ್ಲಿ ಏನೂ ರಿಪ್ಲೈ ಮಾಡೋಕ್ಕೋಗಲ್ಲ. ನೀವು ಹಾಯ್ ಅಂತ ಬೇಡ, ಸ್ಯಾರಿ ಗ್ರೂಪ್ ಲಿಂಕ್ ಇಷ್ಟು ಮಾತ್ರ ನೀವು ಟೈಪ್ ಮಾಡಿಬಿಟ್ಟು ವಾಟ್ಸಪ್ ಮಾಡಿದ್ರೆ ನಿಮಗೆ ಅಲ್ಲಿ ನನ್ನ ಗ್ರೂಪ್ ಲಿಂಕ್ನ ನಾನಲ್ಲಿ ಕಳಿಸ್ತೀನಿ. ಸೊ ಅಲ್ಲಿ ನೀವು ಕ್ಲಿಕ್ ಮಾಡಿ ಜಾಯಿನ್ ಆಗ್ಬೋದು. ಕಮೆಂಟ್ ಬಾಕ್ಸಲ್ಲಿ ನಾನು ಪಿನ್ ಮಾಡೋದಕ್ಕೆ ಆಲ್ಮೋಸ್ಟ್ ಓಪನ್ ಆಗಿಲ್ಲ. ಸೊ ವಾಟ್ಸಪ್ಪಿಂದ ನಾನು ಕಳಿಸೋದ್ರಿಂದ ಆಲ್ಮೋಸ್ಟ್ ಓಪನ್ ಆಗ್ತಾ ಇದೆ. ಸುಮಾರು ಜನ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಓಪನ್ ಆಗ್ತಾ ಇಲ್ಲ ಅಂತ ಡೈರೆಕ್ಟ್ ನನಗೆ ವಾಟ್ಸಪ್ಪಿಂದ ಮೆಸೇಜ್ ಮಾಡಿ ಅಲ್ಲಿಂದ ಲಿಂಕ್ ತೊಗೊಂಡಿದ್ದಾರೆ. ಸೊ ಅದನ್ನು ಓಪನ್ ಆಗಿ ಹೇಳೋಣ, ಇವತ್ತು ಎಲ್ರಿಗೂ ಅದೇ ಥರನೇ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡಿರೋದು. ದಯವಿಟ್ಟು ವಾಟ್ಸಪ್ ಮಾಡಿ, ಗ್ರೂಪ್ ಲಿಂಕ್ ತೊಗೊಂಡು ಜಾಯಿನ್ ಆಗಿ ಇಮ್ಮಿಡಿಯೇಟು ಬಿಸ್ನೆಸ್ನ ಶುರು ಮಾಡಿ. ಇನ್ನು ಎರಡು ದಿವಸದಲ್ಲಿ ಇನ್ನೂರ ಐವತ್ತು ಸೀರೆ ಮೂರು ಡಿಸೈನಲ್ಲಿ ಬರ್ತಾ ಇದೆ, ಒಳ್ಳೊಳ್ಳೆ ಕಲರಲ್ಲಿ ಬರ್ತಾ ಇದೆ, ತುಂಬ ಚೆನ್ನಾಗಿದೆ, ತುಂಬ ಕಡಿಮೆ ಪ್ರೈಸ್ಗೆ ಕೊಡ್ತಾ ಇದ್ದೀನಿ, ಓಕೆನಾ? ಬೇಗ ಇವತ್ತು ಯಾವ ವಾರ? ತರ್ಟಿ ಫಸ್ಟು, ನಾಳೆ ನಮ್ಮ ನವೆಂಬರ್ ಒಂದು, ಎರಡು, ಮೂರನೇ ತಾರೀಕು ಒಳಗಡೆ ಬೇಗ ಜಾಯಿನ್ ಆಗಿಬಿಡಿ. ಎಷ್ಟಾಗುತ್ತೋ ಅಷ್ಟು ಜಾಯಿನ್ ಆಗಿಬಿಡಿ, ಬಿಸ್ನೆಸ್ ಶುರು ಮಾಡ್ಬಿಡೋಣ, ಓಕೆನಾ? ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆರ್ ಡಿಸ್ಲೈಕ್ ಕೊಡಿ, ಈ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.